ಪ್ರಿಯ ವೀಕ್ಷಕರೇ, ಇದು ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ಒಬ್ಬ ಯುವ ರಾಜಕಾರಣಿ ಹಾಗೂ ಉದ್ಯಮಿಗೆ ವಂಚಿಸಲು ಹೋಗಿ ಹನಿ ಟ್ರ್ಯಾಪ್ ಮಾಡಿ ಕೊನೆಗೆ ತಾವೇ ಹನಿ ಹನಿಯಾಗಿ ಈಗ ಜೈಲಿಗೆ ಸೇರಿದ ವಿಶೇಷ ಪ್ರಕರಣ ಕಂಡ್ರಿದು. ಒಬ್ಬ ಅಮಾಯಕ ರಾಜಕಾರಣಿಗೆ ಇನ್ನಿಲ್ಲದ ಆಸೆ ಆಮಿಷಗಳನ್ನು ಒಡ್ಡಿ ಅವನನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಂಥ ತಂಡವನ್ನು ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ ಕಣ್ರಿ. ಉದ್ಯಮಿ ಹಾಗೂ ರಾಜಕಾರಣಿಗೆ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಮಾತುಕತೆಗೆ ಕರೆಸಿ ಕೂರಿಸಿ ಮಾಡ. ನಿಶು ಅಲಿಯಾಸ್ ನಿಶಾ ಗೌಡ ಅಟ್ ಮೋನಿಕಾ ಕೋಮ್ ಯೋಗೇಶ್, 23 ವರ್ಷ, ಇಂದಿರಾನಗರ, ಕ್ಯಾತ್ಸಂದ್ರ. ಈಕೆ ಫೇಸ್ಬುಕ್ನಲ್ಲಿ ಯುವ ರಾಜಕಾರಣಿಗೆ ಪರಿಚಯವಾಗಿ ಆ ಪರಿಚಯವನ್ನೇ ದುರ್ಬಳಕೆ ಮಾಡಿಕೊಂಡು ಸುಮಾರು 20 ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟು ಹನಿ ಟ್ರ್ಯಾಪ್ ಮಾಡಲು ಹೋಗಿ ಈಗ ಪೊಲೀಸರ ಬಲೆಗೆ ಅತಿಥಿಯಾಗಿ ಬಿದ್ದಿದ್ದಾಳೆ ಕಣ್ರಿ. ಇವಳ ಜೊತೆಗೆ ಇನ್ನೊಬ್ಬಳು ಗುಬ್ಬಿಯ ಜ್ಯೋತಿ ಎಂಬುವಳು ಈ ಹನಿ ಟ್ರ್ಯಾಪ್ನಲ್ಲಿ ಈಗ ಜೈಲು ಸೇರಿದ್ದಾರೆ. ಪ್ರಿಯ ವೀಕ್ಷಕರೇ, ಗುಬ್ಬಿಯ ಅತ್ಯಂತ ನಿಷ್ಠಾವಂತ ಹಾಗೂ ಸರಳ ಸಜ್ಜನಿಕೆಯ ರಾಜಕಾರಣಿ, ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ. ಈ ವ್ಯಕ್ತಿ ರಿಯಲ್ ಎಸ್ಟೇಟ್ನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು, ಇದೇ ರಿಯಲ್ ಎಸ್ಟೇಟ್ ಉದ್ಯಮಕ್ಕೋಸ್ಕರ ಈ ವ್ಯಕ್ತಿಯನ್ನು ಬೆಂಗಳೂರಿನ ಹೋಟೆಲ್ ಒಂದಕ್ಕೆ ಕರೆಸಿಕೊಂಡು ಅಲ್ಲಿ ಬ್ಲ್ಯಾಕ್ ಮೇಲ್ ಮಾಡಲು ಈ ನಿಶಾ ಆ್ಯಂಡ್ ಜ್ಯೋತಿ ಪ್ಲಾನ್ ರೂಪಿಸುತ್ತಾರೆ. ಈ ಪ್ಲಾನಿಗೆ ತಕ್ಕಂತೆ ಗುಬ್ಬಿ ನಿವಾಸಿಗಳಾದ ಹಿಂದಿನ ಕುರಿಮೂರ್ತಿ ಮರ್ಡರ್ ಕೇಸಿನ ಆರೋಪಿಗಳಾದ ಭರತ್ ಹಾಗೂ ಬಸವರಾಜ್ ಸಾಥು ನೀಡುತ್ತಾರೆ ಕಣ್ರಿ. ಈ ನಾಲ್ವರು ಸೇರಿ ಉದ್ಯಮಿ ಹಾಗೂ ರಾಜಕಾರಣಿಯಿಂದ ಸುಮಾರು 20 ಲಕ್ಷಕ್ಕೆ ಬೇಡಿಕೆ ಇಡುತ್ತಾರೆ. ತನ್ನದೇನು ತಪ್ಪಿಲ್ಲದ ರಾಜಕಾರಣಿ ಈ ಬೇಡಿಕೆಗೆ ಬಗ್ಗುವುದಿಲ್ಲ ಹಾಗೂ ಜಗ್ಗುವುದಿಲ್ಲ. ತಕ್ಷಣ ಗುಬ್ಬಿ ಪೊಲೀಸರಿಗೆ ದೂರನ್ನು ನೀಡುತ್ತಾರೆ. ಗುಬ್ಬಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನು ಬಂಧಿಸಲು ಯಶಸ್ವಿಯಾಗಿರುತ್ತಾರೆ. ನೋಡ್ರಿ, ಈ ಉದ್ಯಮಿದು ಏನಾದರೂ ತಪ್ಪಿದ್ದರೆ ಹಾಗೂ ಇವರು ಮಾಡಿದಂಥ ಹನಿ ಟ್ರ್ಯಾಪ್ಗೆ ಈ ಉದ್ಯಮಿದು ಸಾಥಿದ್ದಿದ್ದರೆ ಈ ಉದ್ಯಮಿ ಏಕೆ ಬಂದು ಪೊಲೀಸರಿಗೆ ರಾಜಾರೋಷವಾಗಿ ದೂರು ನೀಡುತ್ತಿದ್ದ ಎಂಬುದೇ ಇಲ್ಲಿನ ವಿಶೇಷವಾಗಿದೆ. ಇವನೇ ನೋಡ್ರಿ ಆರೋಪಿ ಬಸವರಾಜ್, ಇನ್ನೂ ಪೊಲೀಸರಿಗೆ ಸಿಕ್ಕದೆ ತಲೆ ತಪ್ಪಿಸಿಕೊಂಡಿದ್ದಾನೆ. ಪೊಲೀಸರು ಬಸವರಾಜಿಗಾಗಿ ವ್ಯಾಪಕ ಬಲೆ ಬೀಸಿದ್ದು ಇನ್ನೇನು ಸದ್ಯದಲ್ಲಿ ಹಿಡಿಯುತ್ತೀವಿ ಎಂದು ಆಶಯ ಪೊಲೀಸರು ವ್ಯಕ್ತಪಡಿಸುತ್ತಿದ್ದಾರೆ. ನೋಡ್ರಿ, ಈ ಪ್ರಕರಣದ ಮತ್ತೊಬ್ಬ ಆರೋಪಿ ಭರತ್. ಭರತ್ ಸಹ ಪೊಲೀಸರಿಗೆ ಇನ್ನೂ ಸಿಗದೆ ತಲೆ ತಪ್ಪಿಸಿಕೊಂಡಿದ್ದು, ಪೊಲೀಸರು ಈ ಇಬ್ಬರು ಆರೋಪಿಗಾಗಿ ವ್ಯಾಪಕವಾದ ಶೋಧ ನಡೆಸುತ್ತಿದ್ದಾರೆ. ಪೊಲೀಸರ ಪ್ರಕಾರ ಈ ಇಬ್ಬರನ್ನು ತಕ್ಷಣವೇ ಬಂಧಿಸುತ್ತಿದ್ದೇವೆ ಎಂದು ಪೊಲೀಸರು ತಿಳಿಸ್ತಾರೆ. ನೋಡ್ರಿ, ಲಲನೆಯರು ಯಾವ ರೀತಿ ಇದ್ದಾರೆ. ಹನಿ ಟ್ರ್ಯಾಪ್ನ ರಾಣಿಗಳು ಇವರೇ ಇಬ್ಬರು ಕಣ್ರಿ. ಒಬ್ಬಳು ಗುಬ್ಬಿಯವಳಾದರೆ ಇನ್ನೊಬ್ಬಳು ಮಹಾ ಸಂಚನ್ನು ಸಂಚನ್ನು ವ್ಯಕ್ತಪಡಿಸಿದಂತಹ ತುಮಕೂರು ಜಿಲ್ಲೆಯ ಕ್ಯಾತ್ಸಂದ್ರದ ಮಹಿಳೆ. ಇಬ್ಬರಿಗೂ ವಿವಾಹವಾಗಿದ್ದರೂ ಹನಿ ಟ್ರ್ಯಾಪ್ ಮೂಲಕ ಒಬ್ಬ ಉದ್ಯಮಿ ಹಾಗೂ ಖ್ಯಾತ ರಾಜಕಾರಣಿಯನ್ನು ತನ್ನ ಬಲೆಗೆ ಬೀಳಿಸಿಕೊಳ್ಳಬಹುದು ಎಂದು ಅತ್ಯಂತ ಸುಲಲಿತವಾದ ನಾಟಕ ಆಡಿದ್ದರು. ಬಟ್ ಈ ರಾಜಕಾರಣಿ ಈ ಯಾವುದೇ ನಾಟಕಕ್ಕೂ ಬಗ್ಗದೆ ನೇರವಾಗಿ ಬಂದು ಪೊಲೀಸ್ ಠಾಣೆಗೆ ದೂರನ್ನು ನೀಡಿ ಈ ಇಬ್ಬರು ಇದೀಗ ಪೊಲೀಸರ ಅತಿಥಿಯಾಗಿ ತುಮಕೂರು ಜೈಲು ಸೇರಿದ್ದಾರೆ. ಇನ್ನಿಬ್ಬರು ಆರೋಪಿಗಳಿಗಾಗಿ ಪೊಲೀಸರು ವ್ಯಾಪಕವಾಗಿ ಹುಡುಕುತ್ತಿದ್ದಾರೆ. ನೋಡ್ರಿ, ನಾವಿಲ್ಲಿ ಹೇಳೋದು ಒಂದೇ ಒಂದು ವಿಚಾರ. ಈ ಉದ್ಯಮಿ ಹಾಗೂ ರಾಜಕಾರಣಿದೇನಾದರೂ ಇದರಲ್ಲಿ ತಪ್ಪಿದ್ದಿದ್ದರೆ ಈತ ಇಷ್ಟೊಂದು ನೇರವಾಗಿ ಬಂದು ಪೊಲೀಸರಿಗೆ ದೂರು ನೀಡಲು ಸಾಧ್ಯವಾಗುತ್ತಿರಲಿಲ್ಲ. ಪೊಲೀಸರು ತನಿಖೆ ಕೈಗೊಂಡಾಗ ಈತನದೇನು ತಪ್ಪಿಲ್ಲ ಎಂದು ಪೊಲೀಸರಿಗೂ ಮನವರಿಕೆಯಾಗುತ್ತದೆ. ಪೊಲೀಸರು ತಕ್ಷಣ ಎಫ್ಐಆರ್ ದಾಖಲಿಸಿಕೊಂಡು ನಾಲ್ಕು ಜನ ಆರೋಪಿಗಳಿಗೆ ಕೆಡ್ಡ ಕೆಡಗಲು ರೆಡಿಯಾಗಿದ್ದಾರೆ. ಆದರೆ ಈಗ ಇಬ್ಬರಿಗೆ ಕೆಡ್ಡ ಕೆಡವಿದ ಪೊಲೀಸರು ಇನ್ನಿಬ್ಬರಿಗೆ ಹುಡುಕುತ್ತಿದ್ದಾರೆ. ಇವರೇ ನೋಡ್ರಿ ಯುವ ರಾಜಕಾರಣಿ, 20 ಲಕ್ಷಕ್ಕೆ ಹನಿ ಟ್ರ್ಯಾಪ್ಗೆ ಒಳಗಾದಂಥ ರಾಜಕಾರಣಿ. ಆದರೆ ಯಾವುದಕ್ಕೂ ಬಗ್ಗದೆ ಜಗ್ಗದೆ ನೇರವಾಗಿ ಬಂದು ಪೊಲೀಸ್ ಠಾಣೆಗೆ ದೂರನ್ನು ನೀಡುತ್ತಾರೆ. ಇಲ್ಲೇ ನಾವು ಅರ್ಥ ಮಾಡಿಕೊಳ್ಳಬೇಕು, ಇವರದ್ದು ಏನಾದರೂ ತಪ್ಪಿದ್ದಿದ್ದರೆ ಇಷ್ಟೊಂದು ರಾಜಾರೋಷವಾಗಿ ಬಂದು ಪೊಲೀಸ್ ಠಾಣೆಗೆ ದೂರು ನೀಡಲು ಯಾವುದೇ ಕಾರಣಕ್ಕೂ ಆಗುತ್ತಿರಲಿಲ್ಲ.